ಯಾರಿದ್ದೀರಿ ಮನೆಯಲ್ಲಿ? ರಾಮಲಿಂಗಪ್ಪ, ರಾಮಲಿಂಗಪ್ಪ.
ಓ, ಯಾರವರು? ಬನ್ನಿರಿ ಒಳಗೆ. ಓಹೋ, ನೀವ ಊರಿಗೆ ದೊಡ್ಡವರು. ಈ ಬಡವರ ಮನೆಗೆ ಬಂದ ತಮ್ಮ ಕೆಲಸ?
ಶಾಂತಮ್ಮ ಸತ್ತ ದುಃಖದಲ್ಲಿ ಕುಳಿತ ನಿಮ್ಮನ್ನು ಮಾತನಾಡಿಸಿ ಸಾಂತ್ವನ ಹೇಳಿ ಇದ್ದ ವ್ಯವಹಾರ ಬಗೆಹರಿಸಿಕೊಂಡು ಹೋಗಬೇಕೆಂದು ಬಂದಿರುವೆ.
ನಮ್ಮ ನಿಮ್ಮ ಋಣಾನುಬಂಧ ಅನೇಕ ವರ್ಷಗಳಿಂದ ತಪ್ಪೆ ವೈರತ್ವಕ್ಕೆ ಮುನ್ನಡಿ ಬರೆದಿರುವಾಗ ಸಾಂತ್ವನ ಹೇಳುವುದು ಎಲ್ಲಿಯ ಮಾತು? ನೀನು ಕಾಲಿದ್ದೀಯ ಅಂದ್ರೆ ಏನೋ ಮಸಕ್ಕಿರಿ ಇದ್ದೇ ಇರಬೇಕು.
ವೈರತ್ವ ಇದ್ದರೇನು, ಇರದೇ ಇದ್ದರೇನು, ಒಪ್ಪಂದ ಮಾಡಿಕೊಂಡ ವ್ಯವಹಾರ ಬಗೆಹರಿಸಿಕೊಳ್ಳಲು ನಿಮ್ಮ ಅಣ್ಣನ ಕಡೆ ಬಂದಿದ್ದೇವೆ. ಇದ್ದರೆ ಹೊರಗೆ ಕರೆಯರೇ ನಮ್ಮ.
ಒಳಗೆ ಇಲ್ಲದ ಅಣ್ಣನನ್ನು ಎಲ್ಲಿಂದ ಕರೆಯಲೇ? ಏನೇ ವ್ಯವಹಾರ ಬಿಟ್ಟರು ಅವನಿದ್ದಾಗ ಬಂದು ಕೇಳಿಕೊಳ್ಳೆ.
ಮಾಡಿದ ವ್ಯವಹಾರ ಮುಚ್ಚಿಕೊಳ್ಳಲು ಸುಳ್ಳು ಹೇಳಿ ಅವನನ್ನು ಮನೆಯಲ್ಲಿ ಬಚ್ಚಿಟ್ಟುಕೊಂಡರೆ ಅನಾಹುತಕ್ಕೆ ಅವಕಾಶ ಮಾಡಿಕೊಟ್ಟಂತಾಗುತ್ತದೆ. ಸುಮ್ಮನೆ ಹೊರಗೆ ಕರೆಯರಿ ಅವನನ್ನು.
ಕರೆಯದಿದ್ದರೆ ಏನು ಮಾಡ್ತೀಯ ಗೌಡ?
ಬಲಾತ್ಕಾರದಿಂದ ಒಳಗೆ ನುಗ್ಗಿ ಅವನನ್ನು ಹಿಡಿದೆತ್ತಿ ಅವನ ಕೊಟ್ಟ ಮಾತಿನಂತೆ ಸಹಿ ತೆಗೆದುಕೊಂಡು ಅವನ ಆಸ್ತಿಗೆ ಹಕ್ಕುದಾರನಾಗುತ್ತೇನೆ.
ಓಹೋ, ಈ ಕೆಲಸ ಮಾಡಕ ಬಂದೀಯ ಸಿದ್ದನಗೌಡ? ನಿನ್ನಲ್ಲಿ ಆಪ್ತಗೊತ್ತು ಅನ್ನೋದಿದ್ದಾರೆ. ಈ ಮನೆ ನನ್ನನ್ನು ಸರಿಸಿ ಈ ಮನೆ ಹೊಸ್ತಿಲ ಗಂಡಸಾಗಿ ನೋಡೋಣ.
ಪದೇ ಪದೇ ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ತೀಯಾ ಬಲರಾಮ? ಈ ನಿನ್ನ ಸೊಕ್ಕು ನಿನ್ನ ಆತ್ಮಾಹುತಿಗೆ ಕಾರಣವಾಗುತ್ತದೆ. ತಲೆ ತಗ್ಗಿಸಿ ಮರ್ಯಾದೆಯಿಂದ ಮಾತನಾಡು.
ತಲೆ ತಗ್ಗಿದ ನಿನ್ನ ಮಾಯ, ನಮ್ಮ ಮಾಯದ ಹಗ್ಗದಿಂದ ನಿನ್ನ ಬಗ್ಗಿಸಿ ಇದೇ ಹಗ್ಗದಿಂದ ನಿನ್ನ ಕೊರಳಿಗೆ ಉರುಳು ಹಾಕಬೇಕಾಗಿತ್ತು. ಎತ್ತರ.
ಉರುಳಿ ಎಂಬ ಬೆಂಕಿಯನ್ನು ಮತ್ತೆ ಎತ್ತಿದೆಯಾ ಮಗನೇ? ನನ್ನೊತ್ತಿಗೆಯ ಸತ್ತ ತಾಪದಲ್ಲಿ ನನ್ನ ಕೋಪ ಕೆರಳಿಸುವಂತೆ ಮತ್ತೆ ಮಾಡಿದೆಯಾ ಮಗನೇ? ವೀರ ಸಿಂಧೂರ ಸಂಗೊಳ್ಳಿ ರಾಯಣ್ಣ ಆ ಕೆಂಪು ಮೊಸಳೆಯ ಚಾಕರೆಯನ್ನೆತ್ತಿಸಿಳಿದಂತೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡನ ರುಂಡ ಚೆಂಡಾಡಿದಂತೆ ಈಗ ನನ್ನತ್ತಿಗೆಯ ಸತ್ತ ಕೋಪದಲ್ಲೇ ನಿನ್ನ ಚೆಂಡು ಕತ್ತರಿಸಿ ಬಿಡ್ತೀನಿ.
ಯೋಚಿಸದ ನೀ ಕೈ ಎತ್ತಿದರೆ ಎತ್ತಿದ ನಿನ್ನ ಕೈಗೆ ಗುಂಡು ಹಾಕಬೇಕಾಗುತ್ತದೆ. ಈಗ ನಾನು ಇಲ್ಲಿಗೆ ಬಂದಿದ್ದು ನಿನ್ನ ಕೊಲ್ಲೋದಕ್ಕೆ ಅಲ್ಲ, ನಿಮ್ಮ ಅಣ್ಣನಿಂದ ಬರ್ತಕ್ಕಂತ ಹೊಲ ಬಿಡಿಸಿಕೊಳ್ಳುವುದಕ್ಕೆ.
ಹೊಸರ ವಿಚಾರ ಬೇಕಾದ್ರೆ ಅವರಿದ್ದಾಗ ಬಂದಿ ಕೇಳಿಕೋ, ಇಲ್ಲ ಅಂದ್ರೆ ನೀ ಎತ್ತಿದ ಈ ಬಂದೂಕು ಕೆಟ್ಟ ಉತ್ತರ ಕೊಡಲು ನನ್ನ ಕೈಯಲ್ಲಿ ನಿಂತಿದೆ ಈ ವೀರ ಪರಶುರಾಮನ ಖಂಡ ಕಡಲೆ. ಬರವೇ ಖಂಡ ಸಾಗಿ ಮುಂದಕ್ಕೆ.
ಗೌಡ್ರೆ, ಸಮಯಕ್ಕೆ ತಕ್ಕ ಉತ್ತರ ಕೊಡಕ ಮತ್ತೆ ಬರೋಣ. ಈಗ ಬಂಡಲಿ ಹೋಗೋಣ.
ಹೌದಲೇ ಕರಿಯ, ಈ ವೀರನ ಮೋಸನ್ನು ನಂತರ ನೋಡೋಣ. ನಡೆ.
ಎಲ್ಲವೂ ವಿಚಿತ್ರವಾಗಿದೆ. ಹೊತ್ತ ಹೊತ್ತಿಗೆಯ ಸಾವು ಹೇಗಾಯ್ತಂತ ತಿಳಿಯಲಿಲ್ಲ. ಮತ್ತು ಈಗ ಗೌಡನ ಹೊಲದ ವಿಚಾರ ಏನಂತೂ ತಿಳಿಯಲಿಲ್ಲ. ಇಂದಿನವರೆಗೆ ಇಂದಿನಿಂದ ಅಂದಿನವರೆಗೂ ಹೊತ್ತಿಗೆ ಬರೆದಿಟ್ಟ ಚೀಟಿಗೆ ವಿಷಯವೂ ತಿಳಿಯಲಿಲ್ಲ. ಏನು ಮಾಡಲಿ, ಎಂತ ಸಹಿಸಿಕೊಳ್ಳಲಿ?
ಯಾಕ್ರಿ, ಏನಾಗಿದೆ ನಿಮಗೆ? ಯಾಕೆ ಈ ರೀತಿ ಆಕ್ರೋಶದಿಂದ ನಿಂತಿದ್ದೀರಾ?
ಯಾವುದೋ ಹೊಲದ ಸಹಿ ಅಂತ ಆ ಗೌಡ ಅಣ್ಣನ ಕಡೆ ಬಂದಿತ್ತು. ಅವಗೂ ನನಗೂ ಒಂದು ಕಾದಾಟವಾಗಿ ಹೋಯಿತು.
ಅದೇ ನಿಮ್ಮ ಅಣ್ಣನನ್ನು ಜಾಮೀನು ಮೇಲೆ ಹೊರಗೆ ತರಲು ಆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ.
ಹೊತ್ತಿಗೆಯನ್ನು ನೇಣು ಹಾಕಿ ಕೊಂದವನನ್ನು ಬಿಡಿಸಿ ತರಲು ಈಗೇನು ಅಗತ್ಯವಿತ್ತು? ಬಿಡಿಸಿಕೊಂಡು ಬರ್ರಿ ಅಂತ ಹೇಳಿದವರು ಯಾರು ನಿಮಗೆ?
ರೀ, ಅಪರಾಧಿ ಯಾರು ಅಂತ ತಿಳಿಯದೆ ಈ ರೀತಿ ಮಾತನಾಡುವುದು ಸರಿಯಲ್ಲ ರೀ. ಅತ್ತಿಗೆ ಬರೆದ ಚೀಟಿಯಲ್ಲಿ ಏನಿದೆ ಅಂತ ದಿನಾಲೂ ನನ್ನನ್ನು ಕೇಳ್ತಾ ಇದ್ದಾಳೆ. ಇವತ್ತು ಅತ್ತಿಗೆ ಬರೆದ ಚೀಟಿನ ಓದ್ತೀನಿ ಕೇಳ್ರಿ.
ಬೇಗ ಓದಿ ಹೇಳು ಸವಿತಾ, ಬೇಗ ಓದಿ ಹೇಳು, ಚೀಟಿಯಲ್ಲಿ ಏನಿದೆ ಎಂದು.
ನನ್ನ ಪರಮ ಪವಿತ್ರ ನನ್ನ ಪತಿದೇವರ ಪಾದಗಳಿಗೆ ಈ ನಿಮ್ಮ ಸತಿ ಶಾಂತಳ ನಮಸ್ಕಾರಗಳು. ಶಾಂತ ಹೇಗೆ ಸತ್ಲು ಅಂತ ನಿಮಗೆಲ್ಲರಿಗೂ ಆಶ್ಚರ್ಯವಾಗಿರ್ಬೇಕಲ್ಲ ರೀ. ಈ ಅಪವಾದ ನಿಮ್ಮ ಮೇಲೆ ಕೂಡ ಬಂದಿರಬಹುದು. ಯಾಕೆಂದ್ರೆ ಈ ನಿಮ್ಮ ಸತಿ ಅನುಭವಿಸಿದ ಕಷ್ಟಗಳೇ ಬಹಳಷ್ಟಿದೆ. ನೀವು ಯಾರಿಂದ ಗರ್ಭವತಿ ಆದೆ ಎಂದು ಕೇಳಿದಾಗ ನಾನು ಅವತ್ತೇ ನಿಮಗೆ ಹೇಳಿದ್ರೆ ನನ್ನ ಶೂರ ಮೈದುನ ಬಲರಾಮ ಅಂದ್ರೆ ಎಷ್ಟು ಜನರಿಂದ ಕೊಲ್ತಿದ್ನೋ ಗೊತ್ತಿಲ್ಲ.
ಅತ್ತಿಗೆ!
ಈ ಕೇಳಿ, ನೀವು ಸಿದ್ದನಗೌಡರ ದಬ್ಬಾಳಿಕೆಯಲ್ಲಿ ಅವನಿಂದ ನಿಮ್ಮ ಪುರುಷತ್ವವನ್ನೇ ಕಳ್ಕೊಂಡ್ರಿ. ಆಗ ನನ್ನೊಂದಿಗೆ ರತಿ ಸುಖ ಪಡೆಯದೆ ನೀವು ಬೇರೆ ಮದುವೆ ಆಗುವಂತ ನನ್ನ ಒತ್ತಾಯ ಕೂಡ ಮಾಡಿದ್ರಿ. ಆದ್ರೆ ನನ್ನ ತಂದೆಯ ಮಾತನ್ನು ನಾದರೂ ಪಾಲಿಸೋದಕ್ಕಾಗಿ ನಾನು ಮರುಮದುವೆ ಆಗ್ಲಿಲ್ಲ. ಆದ್ರೆ ಮೋಸದಿಂದ ಒಂದು ದಿನ ನಿನ್ನೊಂದಿಗೆ ಊರಿಗೆ ಕಳಿಸಿ ಮರಳಿ ಹೊಳ್ಳಿ ಬಂದು ಅವನು ನನ್ನನ್ನು ಬಲಾತ್ಕಾರ ಮಾಡಿ ಶೀಲ ಕೆಡಿಸಿಬಿಟ್ಟಾರೆ. ಅದೇ ಕ್ಷಣದಲ್ಲಿ ಹಗ್ಗ ಇದ್ದು ನೇಣು ಹಾಕಿಕೋಬೇಕು ಅಂತ ನಾನು ರೆಡಿ ಆದಾಗ ನನ್ನ ಶೂರ ಬಲರಾಮ ಬಂದು ಅತ್ತಿಗೆ ಇದೇನು ಹಗ್ಗ ಹಿಡಿದು ನಿಂತಿದೀಯಾ ಅಂತ ಕೇಳಿದಾಗ ಕಟ್ಟಿಗೆ ತರೋದಕ್ಕೆ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಅವನಿಗೆ ಸುಳ್ಳು ಹೇಳಿದೆ. ಪ್ರದೀಪ ಬಂದು ಬಳೆಗಳೇಕೆ ಹೊಡೆದಿದೆ, ಇಲ್ಲೇಕೆ ಬಿದ್ದಿದೆ ಅಂತ ಕೇಳಿದಾಗ ಅವನಿಗೂ ಕೂಡ ಬೆಕ್ಕು ಹಾಲು ಕುಡಿಯೋದಕ್ಕೆ ಬಂದಿತ್ತಪ್ಪ. ನಾನು ಅದನ್ನು ಹೊಡೆಯಲು ಹೋದಾಗ ಜಾರು ಬಿದ್ದು ಕೈ ಬಳೆ ಎಲ್ಲ ಹೊಡೆಯಲು ಅಂತ ಹೇಳಿದೆ. ಆದ್ರೆ ಸಾವಿದಕ್ಕೆ ನನಗೆ ಅವಕಾಶ ಸಿಗ್ಲಿಲ್ಲ. 6 ತಿಂಗಳವರೆಗೆ ಮೈದಿನ ತಂಗಿಯರು ನನ್ನ ಬಿಟ್ಟು ಅಗಲಲೂ ಇಲ್ಲ. ನನ್ನ ಬೈಕೆ ಬಸ್ಸು ದಿನ ಆಗ ನಿಮಗೆಲ್ಲರಿಗೂ ಆಘಾತವಾಯಿತು. ಮೈದುಂಡ್ರಿಗೆ ಬಹಳ ಸಂತೋಷ ಆಯಿತು. ಸೀಮಂತ ಕಾರ್ಯ ದಿನ ನಾನು ರೆಡಿ ಮಾಡ್ಬೇಕು ಅಂತ ಬಂದಾಗ ನಾನು ರೆಡಿ ಆಗ್ತೀನಿ ಅಂತ ನೀವು ಮಾಡಿ ನಿಮ್ಮನ್ನು ಹೊರ ಕಳಿಸಿದೆ. ಆಗ ನಾನೇ ಸ್ವತಃ ನೇಣು ಹಾಕೊಂಡು ಬಿಟ್ರಿ. ಇದಕ್ಕೆಲ್ಲ ಕಾರಣ ಕಾಲಿಂಗರಿ, ದಯವಿಟ್ಟು ನನ್ನ ಕ್ಷಮಿಸಿ.
ಅತ್ತಿಗೆ! ಇಂತಾಯಿತೆ ನಿನ್ನ ಪರಿಸ್ಥಿತಿ. ಏನು ತಿಳಿಯದೆ ನನ್ನನ್ನನನ್ನು ಹೊಡೆದೆ ಬಡದೆ. ಅಣ್ಣ, ಕ್ಷಮಿಸಿಬಿಡು ನನ್ನ. ಲೇ ಮಗನೇ ಕಾಳಿಂಗ, ನನ್ನತ್ತಿಗೆ ಸೀಮಕ್ಕೆ ಕಾರಣ ಆದ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತಿದ್ದರೂ ಸರಿ, ನಿನ್ನನ್ನು ಧರಧರನೆ ಎಳೆದುಕೊಂಡು ನಿನ್ನ ರುಂಡವನ್ನು ಚಂಡಿಯಾಡಿ ನಮ್ಮೂರಾಗಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ರಕ್ತ ಹೋದರಕ್ಕೆ ಹುಟ್ಟಿದ ರಕ್ತ ಎಂದು ತಿಳಿ. ಮಗನೇ ಕಳಿಸು, ಎಲ್ಲಿದ್ದು ಅಲ್ಲಿಗೆ ಬಂದೆ.
ಎಲ್ಲ ಬಲರಾಮ, ಆವೇಶಕ್ಕೆ ಅವಸರ ಪಡಬೇಡ. ಹುಲಿ ಹೇಗೆ ಭೇಟಿಯಾಗಬೇಕು ಆ ಪ್ರದೀಪನೊಂದಿಗೆ ಯೋಚಿಸು. ಆ ಹುಲಿ ಕತೆ ಮುಗಿಸೋಣ. ಈಗ ನಾವೆಲ್ಲರೂ ಒಳಗೆ ಕೂತು ಯೋಚಿಸೋಣ, ಬನ್ನಿ.